ಇದು Vnews Kannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. nagamangala ದ ಬಳಿ ಭೀಕರ ರಸ್ತೆ ಅಪಘಾತ. ಅಪಘಾತದಲ್ಲಿ ಬ್ಯಾಂಕ್ ನೌಕರನ ಸಾವು. ಹೌದು, ಕೆಲಸ ಮುಗಿಸಿ ಮನೆಗೆ ತೆರಳುವಾಗ ಈ ದುರ್ಘಟನೆ ನಡೆದಿದೆ ಎಂಬ ವರದಿಯಾಗಿದೆ. ನಿವೃತ್ತ ಸೈನಿಕನ ಕೋಟಾದಲ್ಲಿ ಕೆಲಸಕ್ಕೆ ಸೇರಿದ ಆಂಧ್ರ ಮೂಲದ ಶ್ರೀನಿವಾಸರಾವ್ ಎಂಬಾತನೇ ಈ ಅಪಘಾತದಲ್ಲಿ ಮೃತಪಟ್ಟಿರುವ ದುರ್ದೈವಿ. nagamangala ತಾಲೂಕು ಬಿಂಡಿಗನವಿಲೆ ಶಾಖೆ ಎಸ್ಬಿಐ ಬ್ಯಾಂಕ್ ಜೂನಿಯರ್ ಅಸಿಸ್ಟೆಂಟ್ ಕರ್ತವ್ಯ ನಿರ್ವಹಿಸುತ್ತಿದ್ದ ಶ್ರೀನಿವಾಸ್ ರಾವ್ ಕೆಲಸ ಮುಗಿಸಿ ಬರುವಾಗ ಪಲ್ಸರ್ ಬೈಕ್ಗೆ ಎದುರಿನಿಂದ ಬಂದ ಮತ್ತೊಂದು ಪಲ್ಸರ್ ಬೈಕ್ ಡಿಕ್ಕಿ ಹೊಡೆದ ರಭಸಕ್ಕೆ ಕೆಳಕ್ಕೆ ಬಿದ್ದ ಪರಿಣಾಮ ಪಕ್ಕದಲ್ಲೇ ಹೋಗುತ್ತಿದ್ದ ಕಾರು ಶ್ರೀನಿವಾಸ್ ರಾವ್ ಮೇಲೆ ಹರಿದು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. accident ಆದ ತಕ್ಷಣ ಕೆಳಕ್ಕೆ ಬಿದ್ದ ಶ್ರೀನಿವಾಸ್ ರಾವ್ ಮೇಲೆ ಕಾರು ಹರಿಯುತ್ತಿದ್ದಂತೆ accident ಮಾಡಿದ್ದ ಬೈಕ್ ಸವಾರ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಕರ್ತವ್ಯ ಮುಗಿಸಿ nagamangala ಕ್ಕೆ ಹಿಂತಿರುಗುವಾಗ ಸಂಜೆ 6:15ರ ಸುಮಾರಿಗೆ ಅಪಘಾತ ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ. ಈ ಅಪಘಾತ mandya ಜಿಲ್ಲೆ nagamangala ದ ಬಿಂಡಿಗನವಿಲೆ ರಸ್ತೆಯ ಕಲ್ಲುಕೊಂಬರಿ ಗೇಟ್ ಸಮೀಪ ಆಗಿದೆ ಎಂದು ವರದಿಯಾಗಿದೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ nagamangala ಪಟ್ಟಣ ಠಾಣೆಯ ಪೊಲೀಸರು ತನಿಖೆ ಕೈಗೊಂಡು ಬಿಜಿನಗರದ adhichunchingiri ಆಸ್ಪತ್ರೆಯ ಶವಾಗಾರಕ್ಕೆ ಮೃತದೇಹವನ್ನ ರವಾನೆ ಮಾಡಿದ್ದಾರೆ.